Hello everyone, welcome to RK Study Info YouTube channel. So finally SSLCಯ ಮೇಲೆ ನಿಮ್ಮದು ಜಸ್ಟ್ 10th pass ಆಗಿದ್ರೂ ಸಹ ನೀವೇನು ಮಾಡ್ಬೋದು, ಕೇಂದ್ರ ಸರ್ಕಾರದ ಅತ್ಯುನ್ನತವಾಗಿರುವಂಥ ಒಂದು ಇಲಾಖೆ, ಈ ಒಂದು ಗುಪ್ತಚರ ಇಲಾಖೆ ಅಂತ ನಾವೇನು ಕರಿತೇವೆ, ಇಂಟೆಲಿಜೆನ್ಸ್ ಬ್ಯೂರೋ, ಈ ಒಂದು ಡಿಪಾರ್ಟ್ಮೆಂಟ್ನಲ್ಲಿ ನೀವು ನೋಡ್ತಾ ಇರ್ಬೋದು ಸೆಕ್ಯೂರಿಟಿ ಅಸಿಸ್ಟೆಂಟ್ ಎನ್ನುವಂಥ ಹುದ್ದೆಯನ್ನು ಪಡಿಬೋದು. ಬಹಳ ಮುಖ್ಯವಾಗಿ ಸರಿಯಾಗಿ ಕೇಳಿಸ್ಕೊಳ್ಳಿ, ಕರ್ನಾಟಕದ ಅಭ್ಯರ್ಥಿಗಳು, ನಮ್ಮ ಕನ್ನಡದ ಅಭ್ಯರ್ಥಿಗಳು, ನಮ್ಮ ರಾಜ್ಯದಲ್ಲಿ ಸರಿಸುಮಾರು 204 ಹುದ್ದೆಗೆ ನೋಟಿಫಿಕೇಶನ್ ಆಗಿದೆ. 204 ಹುದ್ದೆಗೆ ನೋಟಿಫಿಕೇಶನ್ ಆಗಿದೆ. It is a such a golden opportunity ಅಂತಲೇ ಹೇಳ್ಬೋದು. Why? Because ನೋಡಿ, ಸೆಕ್ಯೂರಿಟಿ ಅಸಿಸ್ಟೆಂಟ್ ಆಗಿ ನೀವೇನು ನೇಮಕ ಆಗ್ತಿರಲ್ವ, ನೀವು ಸೆಕ್ಯೂರಿಟಿ ಅಸಿಸ್ಟೆಂಟ್ ಆಗಿ ಉಳ್ಕೊಳ್ಳಲ್ಲ. ಪ್ರಮೋಷನ್ಗಳನ್ನು ಸಿಗ್ತಾ ಸಿಗ್ತಾ ನಿಮ್ಗೆ ಏನಾಗುತ್ತೆ, ಅಪ್ ಟು ಡಿಗ್ರಿ ಲೆವೆಲ್ ನಿಮಗೆ ಪ್ರಮೋಷನ್ ಸಿಗುತ್ತೆ. It's a wonderful opportunity. ಯಾರೆಲ್ಲ ಕಿರಿಯ ಅಭ್ಯರ್ಥಿಗಳಿದ್ದೀರಾ, ಜೂನಿಯರ್ ಅಭ್ಯರ್ಥಿಗಳಿದ್ದೀರಾ, ಸೊ ಲೈಫಲ್ಲಿ ಒಂದು ಬೆಸ್ಟ್ ಏನು ನೌಕರಿ ಮಾಡಬೇಕು ಅಂತ ಇದ್ದೀರಾ, so this is the golden opportunity for all of you. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ನೋಡಿ, ಈ ವಿಡಿಯೋ ಮಾಡ್ತಾ ಇರುವಂಥ ಬಹಳ ಮುಖ್ಯವಾಗಿರುವಂಥ ಉದ್ದೇಶ, ಕೇಂದ್ರ ಸರ್ಕಾರದ ಹುದ್ದೆಯ ನೌಕರಿಯ ಜೊತೆ ಜೊತೆಗೇನೆ ಕನ್ನಡ ಗೊತ್ತಿರುವುದು ಕಡ್ಡಾಯ ಆಗಿರುತ್ತೆ. ನೋಡ್ತಾ ಇರ್ಬೋದು, ಬೆಂಗಳೂರು ನಮ್ಮ ರಾಜಧಾನಿ. ಸೊ ನೋಡ್ತಾ ಇರ್ಬೋದು ಕನ್ನಡ, ತುಳು, ಸರಿನಾ, ಕೊಂಕಣಿ, ಈ ಒಂದು ಬಹಳ ಮುಖ್ಯವಾಗಿ ಕನ್ನಡ ಭಾಷೆ ಗೊತ್ತಿರುವಂತಹ ಅಭ್ಯರ್ಥಿಗಳಿಗೆ ಮಾತ್ರ ಸೊ ಈ ಒಂದು ಹುದ್ದೆಗಳು ಇರ್ತವೆ. ಸೊ ಟೋಟಲ್ ಆಗಿ ಈ ಒಂದು ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್, ಭಾರತ ಸರ್ಕಾರದ ಗುಪ್ತಚರ ಇಲಾಖೆ IB ಅಂತ ನಾವೇನು ಹೇಳ್ತೇವೆ, ಸೊ ಈ ಒಂದು ನೋಟಿಫಿಕೇಶನಲ್ಲಿ ಏನಿದೆ, ಹಾಗೆ ಬಹಳ ಮುಖ್ಯವಾಗಿ ಯಾವ ರೀತಿ ಅರ್ಜಿಯನ್ನು ಹಾಕಬೇಕಾಗತ್ತೆ, CET exam ಯಾವ ರೀತಿ ಇರುತ್ತೆ, ಏಜ್ ಕ್ರೈಟೇರಿಯಾ ಯಾವ ಥರ ಇರುತ್ತೆ, ಹಾಗೆ ಏನೆಲ್ಲ ಟರ್ಮ್ಸ್ ಕಂಡೀಷನ್ಸ್ ಎಲ್ಲವನ್ನ ನೀವು ಫಾಲೋ ಮಾಡಬೇಕಾಗತ್ತೆ, ಎಷ್ಟು ಸ್ಮಾರ್ಟಾಗಿ ನೀವು ಇದಕ್ಕೆ ಓದಬೇಕಾಗತ್ತೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂಥ ಪ್ರಯತ್ನ ಆಗುತ್ತೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಕೇಂದ್ರ ಸರ್ಕಾರದ ಹಾಗೆ ಬಹಳ ಮುಖ್ಯವಾಗಿ ಇಂಟೆಲಿಜೆನ್ಸ್ ಬ್ಯೂರೋದ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಬಹಳ ಮುಖ್ಯವಾಗಿ ಯಾರ್ದೆಲ್ಲ ಅಫ್ಕೋರ್ಸ್ ಆಯಿತಾ, ನೀವೆಲ್ಲ ಬೇರೆ ಬೇರೆ ಹುದ್ದೆಗಳಿಗೆ ಓದ್ತಾ ಇರ್ತೀರಾ, ನಿಮ್ಮದೆಲ್ಲ ಒಂದು ಕನಸಿರುತ್ತೆ, ಓಕೆ ಕೇಂದ್ರ ಸರ್ಕಾರದ ಒಂದು ಹುದ್ದೆಯನ್ನು ಪಡಿಬೇಕು ಅಂತೇಳಿ. It is the golden opportunity. Okay, ನಿಮ್ಮ ಮುಂದೆ ಒಂದು ಗೋಲ್ಡನ್ ಆಪರ್ಚುನಿಟಿ ಇದೆ. ನೋಡಿ, ನಮ್ಮ ಪ್ರೀತಿಯ ಕನ್ನಡ ಭಾಷೆ, ಸ್ಥಳೀಯ ಭಾಷೆ, ಲೋಕಲ್ ಲ್ಯಾಂಗ್ವೇಜ್ ಗೊತ್ತಿರಲೇಬೇಕು ಅಂಥೇಳಿ ಆಯಾ ಸ್ಟೇಟಿನ ಲ್ಯಾಂಗ್ವೇಜ್ಗಳು ಗೊತ್ತಿರಬೇಕು, ಇನ್ಕ್ಲೂಡಿಂಗ್ ನಮ್ಮ ಕರ್ನಾಟಕದಲ್ಲಿ ಕನ್ನಡ, ಹಾಗೆ ಬೇರೆ ಏನು ಡೈಲೆಕ್ಟ್ಸ್ ಅಂತ ನಾವೇನು ಹೇಳ್ತೇವೆ, ಪ್ರಾದೇಶಿಕ ಭಾಷೆಗಳು ಗೊತ್ತಿರುವಂತಹ ಅಭ್ಯರ್ಥಿಗಳನ್ನು ಸೆಲೆಕ್ಟ್ ಮಾಡ್ತಾರೆ. ಸೊ ಹಾಗಾದರೆ ಒಟ್ಟಾರೆಯಾಗಿ ಎಷ್ಟು ಹುದ್ದೆಗಳಿಗೆ ವೇಕೆನ್ಸಿಗೆ ನೋಟಿಫಿಕೇಶನ್ ಆಗಿದೆ ಸರ್? ಸೊ ನೋಡ್ತಾ ಇರ್ಬೋದು ಆಸ್ಪಿರೆಂಟ್ಸ್, ಸರಿ ಸುಮಾರು 4987 ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ. ಹಾಗೆ ಬಹಳ ಮುಖ್ಯವಾಗಿ ಬೇರೆ ಬೇರೆ ಸ್ಟೇಟಲ್ಲಿ ನೋಟಿಫಿಕೇಶನ್ ಆಗಿದೆ, ಸರಿನಾ? ನೋಡಿ, ಇದು ಎಂಪ್ಲಾಯ್ಮೆಂಟ್ ನ್ಯೂಸ್, ಭಾರತ ಸರ್ಕಾರದ ಎಂಪ್ಲಾಯ್ಮೆಂಟ್ ನ್ಯೂಸ್ ಏನು ಬರುತ್ತೆ, ಸೊ ಅದರಲ್ಲಿ ಪ್ರಕಟ ಆಗಿರುವಂತಹ ಶಾರ್ಟ್ ನೋಟಿಫಿಕೇಶನ್.
ಸರ್, ಹಾಗಾದರೆ ಡೀಟೇಲ್ಡ್ ನೋಟಿಫಿಕೇಶನ್ ಬರುತ್ತಾ? 100% ಡೀಟೇಲ್ಡ್ ನೋಟಿಫಿಕೇಶನ್ ಇದೇ ತಿಂಗಳ 26ನೇ ತಾರೀಕಿಗೆ ಬರುತ್ತೆ. ನಿಮಗೆ ಬೇಕು ಅನ್ನೋದಾದರೆ ಹೇಳಿ, ಅದ್ರ ಮೇಲೇನೂ ಒಂದು ಡೀಟೇಲ್ ಆಗಿರುವಂತಹ ವಿಡಿಯೋವನ್ನು ಮಾಡಿ ಅಪ್ಲೋಡನ್ನು ಮಾಡ್ತೇವೆ ನಿಮ್ಮ ಒಂದು ಅನುಕೂಲಕ್ಕೋಸ್ಕರ. ಓಕೆ ಆಸ್ಪಿರೆಂಟ್ಸ್, ಸೊ ನೋಡ್ತಾ ಇರ್ಬೋದು ಬೆಂಗಳೂರು ನಂಬರ್ 5, ಸೀರಿಯಲ್ ನಂಬರ್ 5 ಅಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ ಈ ಒಂದು ಸಬ್ಸಿಡರಿ ಇಂಟೆಲಿಜೆನ್ಸ್ ಬ್ಯೂರೋ SIB ಅಂತ ಹೇಳಿ ಅದನ್ನು ಕರೀತಾರೆ. ಸೊ ಬೇರೆ ಬೇರೆ ರಾಜಧಾನಿಗಳಿದಾವೆ ನೋಡಿ, ಚೆನ್ನೈ ಇದೆ ಆಯಿತಾ, ಹಾಗೆ ಅಗರ್ತಲಾ, ಅಹಮದಾಬಾದ್, ಹಾಗೆ ನಮ್ಮ ಪ್ರೀತಿಯ ಕರ್ನಾಟಕದ ರಾಜಧಾನಿ ಇದೆ ಬೆಂಗಳೂರಿನಲ್ಲಿ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ, ಲೋಕಲ್ ಲ್ಯಾಂಗ್ವೇಜಸ್ ಅಥವಾ ಡಯಾಲೆಕ್ಟ್ಸ್ ಅಂತ ನಾವು ಆಲ್ರೆಡಿ ಏನು ಹೇಳಿದ್ವಿ, ಸೊ ಅದು ನಿಮಗೆ ಗೊತ್ತಿರಲೇಬೇಕಾಗತ್ತೆ. ಕನ್ನಡ ಆಗಿರ್ಬೋದು, ತುಳು ಆಗಿರ್ಬೋದು, ಕೊಂಕಣಿ, ನವಯಾತಿ ಅಂತೇನಿದೆ ಈ ಒಂದು ಎಲ್ಲ ಭಾಷೆಗಳು. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಬೇರೆ ಬೇರೆ ಸಿಟಿಗಳಲ್ಲಿ ಆಯಾ ಲ್ಯಾಂಗ್ವೇಜ್ಗಳು ನಿಮಗೆ ಗೊತ್ತಿರಬೇಕು. ಬಟ್ ಬಹಳ ಮುಖ್ಯವಾಗಿ ಕರ್ನಾಟಕದ ಅಭ್ಯರ್ಥಿಗಳು ಇದನ್ನು ಸರಿಯಾಗಿ ನೀವು ಏನು ಮಾಡಿ ಬಳಸ್ಕೊಳ್ಳಿ ಆಸ್ಪಿರೆಂಟ್ಸ್. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ನೋಡ್ತಾ ಇರ್ಬೋದು ಎಜುಕೇಷನ್ ಕ್ವಾಲಿಫಿಕೇಷನ್, ಹಾಗೆ ಸ್ಯಾಲರಿ ಎಷ್ಟು ಸಿಗುತ್ತೆ ಇದಕ್ಕೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಸರ್, ಈ ಒಂದು ಸೆಕ್ಯೂರಿಟಿ ಅಸಿಸ್ಟೆಂಟ್ ಅಂತಂದರೆ ಎಂತಹ ಹುದ್ದೆ ಆಗಿರುತ್ತೆ ಸರ್? ಹಾಗಾದರೆ ನೋಡಿ, ಇಂಟೆಲಿಜೆನ್ಸ್ ಬ್ಯೂರೋ ಏನು ಗುಪ್ತಚರ, ಭಾರತದಲ್ಲಿರುವಂತಹ ಬೇರೆ ಬೇರೆ ಸ್ಥಳಗಳಲ್ಲಿ ಅದರ ಆಫೀಸ್ ಇದೆ ಅಂತಲೂ ನಮ್ಗೆ ಗೊತ್ತಿರಲ್ಲ. ಅಷ್ಟು ಸೀಕ್ರೆಟ್ ಆಗಿ ಏನು ಮಾಡ್ತಾರೆ ಅವರು, ತಮ್ಮ ಕಾರ್ಯಾಚರಣೆಯನ್ನು ಮಾಡ್ತಾ ಇರ್ತಾರೆ. ಎಲ್ಲಾದರೂ ಗಲಭೆಗಳಾಯಿತು, ಪ್ರತಿಭಟನೆಗಳಾಯಿತು, ಸರಿನಾ? ಸೊ ಅಲ್ಲಿ ನೀವು ಗುಪ್ತವಾಗಿ ಡೆಪ್ಯೂಟ್ ಆಗಿರ್ತೀರ, ನೀವು ಆ ಒಂದು ಹೋರಾಟದಲ್ಲಿ ನೀವೇನಾಗಿಬಿಟ್ಟಿರ್ತೀರ, ಇನ್ವಾಲ್ವ್ ಆಗಿಬಿಟ್ಟಿರ್ತೀರ. ಸೊ that ಯಾರು ನಿಮಗೆ ಐಡೆಂಟಿಫೈ ಮಾಡಲ್ಲ ಇವರು ಸೆಕ್ಯೂರಿಟಿ ಅಸಿಸ್ಟೆಂಟ್ ಅಂತ ಹೇಳಿ. ಸೊ ಸರ್ಕಾರಕ್ಕೆ ಅಥವಾ ಇಲಾಖೆಗೆ ನೀವು ಮಾಹಿತಿಯನ್ನು ಕೊಡಬೇಕು. ನೋಡಿ, ಶಾಂತ ರೀತಿಯಿಂದ ನಡೀತಾ ಇರುವಂಥ ಈ ಪ್ರತಿಭಟನೆಯಲ್ಲಿ ಇಷ್ಟು ಜನ ಏನು ಮಾಡ್ತಾ ಇದ್ದಾರೆ, ಈ ಥರ ಗದ್ದಲ ಎಬ್ಬಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅಥವಾ ಈ ಒಂದು ಭಯೋತ್ಪಾದಕ ದಾಳಿಯನ್ನು ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಈ ರೀತಿಯ ಸೂಕ್ಷ್ಮ ಇಂಟೆಲಿಜೆನ್ಸ್ಗಳನ್ನು ಗುಪ್ತಚರವಾಗಿ ನೀವೇನು ಮಾಡಬೇಕು, ಇಲಾಖೆಗೆ ಒಪ್ಪಿಸ್ಬೇಕಾಗತ್ತೆ. ಇವನ್ ನಿಮಗೆ ಒಂದು ಸಮವಸ್ತ್ರ ಸಹ ಏನಿರೋದಿಲ್ಲ, ಅಂದರೆ ಈ ಪೊಲೀಸ್ ಡ್ರೆಸ್ ಥರ ಏನಿರೋದಿಲ್ಲ, ನಿಮಗೆ ಯೂನಿಫಾರ್ಮ್ ಇರೋದಿಲ್ಲ, ಸರಿನಾ? ನೋಡಿ, ಅಷ್ಟು ಗುಪ್ತವಾಗಿ ನಿಮ್ಮ ಕೆಲಸವನ್ನು ತೆಗೆದುಕೊಳ್ತಾರೆ. ಹಾಗಾದರೆ ಒನ್ಸ್ ಅಗೇನ್ ನೋಡ್ತಾ ಇರ್ಬೋದು, ಲೆವೆಲ್ 3ನ ಹುದ್ದೆ ಆಗಿರುತ್ತೆ, ಲೆವೆಲ್ 3ನ ಹುದ್ದೆ ಆಗಿರುತ್ತೆ. ಓಕೆ, SSLC ಮೇಲೆ ನೀವು ಹಾಕಬೇಕಾಗತ್ತೆ. SSLC ಆಯಿತಾ, ಅದ್ರ ಮೇಲೆ ಏನು PUC ಬೇಕು, ಡಿಗ್ರಿ ಬೇಕು ಅಂತೇನು ಕೇಳಿಲ್ಲ. ಜಸ್ಟ್ 10th standard pass ಆಗಿದ್ರೆ ನೀವೇನು ಮಾಡ್ಬೋದು, ಈ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕ್ಬೋದು. ಸೊ ಲೆವೆಲ್ 3ನ ಹುದ್ದೆ ಆಗಿದೆ ಇದು. ಸೊ ಸ್ಯಾಲರಿ ನೋಡಿ, 21,700ನಿಂದ 69,100. ಸರ್ ಇಷ್ಟೇನಾ? ನೋಡಿ, ಇಷ್ಟೇ ಅಲ್ಲ, ಇದಕ್ಕೆ 20% ಅಲೋವೆನ್ಸಸ್ನ ನಿಮಗೆ ಕೊಡಲಾಗುತ್ತೆ. ಈ ಬೇಸಿಕ್ ಸಂಬಳಗೆ 20%ನ ಆ್ಯಡ್ ಮಾಡ್ಕೊಳ್ಳಿ, ನೋಡಿ ಎಷ್ಟು ಜಾಸ್ತಿ ಆಗುತ್ತೆ. ಹಾಗೆ ಇದ್ರ ಜೊತೆಗೆ ನಿಮಗೆ ಈ ಒಂದು ಹಾಲಿಡೇಗಳಲ್ಲಿ ಹಾಗೆ ಸರ್ಕಾರಿ ರಜಾ ದಿನಗಳಲ್ಲಿ ಕೆಲಸ ಮಾಡಿದರೆ ಅದ್ರದ್ದು ಸಹ ನಿಮಗೆ ಓವರ್ ಟೈಮ್ ಅಥವಾ OT ಅಂತ ನಾವೇನು ಹೇಳ್ತೇವೆ ಅದನ್ನು ಸಹ ಕೊಡಲಾಗುತ್ತೆ. ಸರಿ ಸುಮಾರು ಅಂದಾಜಿನ ಪ್ರಕಾರ ಆಲ್ಮೋಸ್ಟ್ ಬೆಂಗಳೂರಿನಲ್ಲಿ ಸೆಲೆಕ್ಷನ್ ಆಯಿತು ಅಂತಂದರೆ ಎಷ್ಟು ಸಿಗುತ್ತೆ ಸರ್ ಹಾಗಾದರೆ? ಆಯಿತಾ, 55,000 ಅಂತ ಹೇಳ್ಬೋದು. 55,000ನಷ್ಟು ನಿಮಗೆ ಆರಂಭದಲ್ಲೇ ಸಿಗುತ್ತೆ.
ಹಾಗೆ ಇಷ್ಟೇ ಅಲ್ಲ, ಬರೀ ಸಂಬಳದ ಅಷ್ಟೇ ಅಲ್ಲ, ನಿಮಗೆ ಅಲೋವೆನ್ಸಸ್ಗಳು ಸಿಗ್ತವೆ, ಬೇರೆ ಬೇರೆ ಅಲೋವೆನ್ಸಸ್ಗಳು ಏನೆಲ್ಲ ಸಿಗ್ಬೋದು ಸರ್? ಹಾಗಾದರೆ ಈ ಒಂದು ಹೌಸ್ ರೆಂಟ್ ಅಲೋವೆನ್ಸಸ್ ಅಂತ ನಾವೇನು ಹೇಳ್ತೇವೆ, ಆಯಿತಾ, ಮನೆಯ ಒಂದು ರೆಂಟ್ ಅಲೋವೆನ್ಸಸ್. ಹಾಗೆ ನಿಮಗೆ ಫ್ಯಾಮಿಲಿ ಆಗಿ ಮಕ್ಕಳಾಯಿತು ಅಂತಂದರೆ ಮಕ್ಕಳ ಎಜುಕೇಷನ್ಗೆ ಒಂದು ಅಲೋವೆನ್ಸಸ್ ಆಗಿರ್ಬೋದು. ಈ ರೀತಿಯ ಬೇರೆ ಬೇರೆ ಅಲೋವೆನ್ಸಸ್ಗಳನ್ನು ಇವೆಲ್ಲ ಕೊಡಲಾಗುತ್ತೆ ಈ ಒಂದು ಡಿಪಾರ್ಟ್ಮೆಂಟ್ನಲ್ಲಿ. ಹಾಗೆ ಮನೆ ಇರ್ಬೋದು, ಪ್ರತಿಯೊಂದು. ಎಸೆನ್ಷಿಯಲ್ ಕ್ವಾಲಿಫಿಕೇಷನ್ ನಾವು ಆಲ್ರೆಡಿ ಹೇಳಿದ ಹಾಗೆ ಮೆಟ್ರಿಕ್ಯುಲೇಷನ್ ಅಥವಾ 10th pass ಆಗಿರಬೇಕಾಗುತ್ತೆ. ಜಸ್ಟ್ ಪಾಸ್ ಆದರೂ ನೀವು ಅರ್ಜಿಯನ್ನು ಹಾಕ್ಬೋದು. ಹಾಗೆ ಡೊಮಿಷಿಯಲ್ ಸರ್ಟಿಫಿಕೇಟ್ ಹೊಂದಿರಬೇಕಾಗತ್ತೆ. ಭಾಳ ಇಂಪಾರ್ಟೆಂಟ್ ಆ್ಯಂಡ್ ಬಹಳ ಸ್ವಾಗತಾರ್ಹ ಡಿಸಿಷನ್. ಯಾಕಂದರೆ ವ್ಯಕ್ತಿ ಅದೇ ರಾಜ್ಯದವರ ಇಲ್ವಾ ಅಂಥೇಳಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಆ ರಾಜ್ಯದ ಈ ಡೊಮಿಷಿಯಲ್ ಅಂದ್ರೇನು ವಾಸಸ್ಥಳ ಸರ್ಟಿಫಿಕೇಟ್ ಅಂತ ನಾವೇನು ಹೇಳ್ತೇವಲ್ವಾ, ಎಸ್, ಲೋಕಲ್ ಸರ್ಟಿಫಿಕೇಟ್, ಆ ಒಂದು ಡೊಮಿಷಿಯಲ್ ಸರ್ಟಿಫಿಕೇಟ್ನ ನಿಮ್ಮ ಏನು ತಹಶೀಲ್ದಾರ್ ಆಫೀಸ್ ಇರುತ್ತೆ ಅಥವಾ ನಗರಸಭೆ ಅಥವಾ ಪುರಸಭೆ ಎಲ್ಲಿಂದ ನೀವು ತೆಗೆದುಕೊಳ್ಳೋಕೆ ಸಾಧ್ಯ ಆಗುತ್ತೆ. ಸೊ ಡೊಮಿಷಿಯಲ್ ಸರ್ಟಿಫಿಕೇಟ್ನ ತೆಗೆದುಕೊಳ್ಳಿ. ಹಾಗೆ knowledge of any one of the local language. Okay, ನಾವು ಆಲ್ರೆಡಿ ಹೇಳಿದ ಹಾಗೆ ಟೇಬಲಲ್ಲಿ ಕೊಟ್ಟಿರುವಂತಹ ನಿಮ್ಮ ನಿಮ್ಮ ಸಿಟಿಗಳ, ನಿಮ್ಮ ನಿಮ್ಮ ರಾಜಧಾನಿಗಳ, ರಾಜ್ಯಗಳ ಭಾಷೆ ನಿಮಗೆ ಬರಬೇಕಾಗತ್ತೆ ಅಂತ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಸೊ ಹಾಗಾಗಿ ಈ ಒಂದು ಅವಕಾಶವನ್ನು ಯೂಸ್ ಮಾಡಿಕೊಳ್ಳಿ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ field experience in intelligence work. ನೋಡಿ, ಇಲ್ಲಿ ಕ್ವಾಲಿಫಿಕೇಶನ್ ಅಂತ ಹೇಳಿದ್ರೆ ಫೀಲ್ಡ್ ಎಕ್ಸ್ಪೀರಿಯನ್ಸ್, ಇದ್ರ ಬಗ್ಗೆ ಯಾವುದೇ ರೀತಿ ನೀವು ತಲೆ ಕೆಡಿಸ್ಕೊಳ್ಳಬೇಕಾಗಿರುವಂಥ ಅವಶ್ಯಕತೆ ಇಲ್ಲ. ಸೊ ಇದು ಡಿಸೈರಬಲ್ ಅಂತ ಕೇಳಿದ್ದಾರೆ. ಡಿಸೈರಬಲ್ ಅಂದ್ರೆ ಏನು? ಡಿಸೈರಬಲ್ ಅಂತಂದ್ರೆ ಐಚ್ಛಿಕ, ಇದು ಇದ್ರೂ ನಡೆಯುತ್ತೆ, ಇಲ್ಲದೆ ಇದ್ರೂ ನಡೆಯುತ್ತೆ. 10th pass ಆಗಿರಬೇಕು, ನಮ್ಮ ಕರ್ನಾಟಕದ ವಾಸಸ್ಥಳ ಪ್ರಮಾಣ ಪತ್ರ ಇರಬೇಕು, ಕನ್ನಡ ಗೊತ್ತಿರಬೇಕು, ಬರೆಯೋಕ್ಕೆ ಓದೋಕ್ಕೆ. ಹಾಗೆ ನೋಡಿ, ಏಜ್ ಕ್ರೈಟೇರಿಯಾ ನೋಡ್ತಾ ಇರ್ಬೋದು, 18ರಿಂದ 27. ಏಜ್ನ ಕೊನೆಯ ಒಂದು ದಿನಾಂಕ, ಕಟ್ ಆಫ್ ದಿನಾಂಕ 17 ಆಗಸ್ಟ್. ಇದರ ಒಳಗಡೆ 27 ಯಾರಿವರು ಅನ್ರಿಸರ್ವ್ಡ್ ಅಭ್ಯರ್ಥಿಗಳು, ಜನರಲ್ ಅಭ್ಯರ್ಥಿಗಳು 27 ವರ್ಷದ ಒಳಗಡೆ ಇರಬೇಕಾಗತ್ತೆ. ಹಾಗೆ SC ST ಅಭ್ಯರ್ಥಿಗಳು 27ಕ್ಕೆ ಪ್ಲಸ್ 5 ಆ್ಯಡ್ ಮಾಡ್ಕೊಳ್ಳಿ. OBC ನೀವಾಗಿದ್ರೆ ಪ್ಲಸ್ 3 ವರ್ಷ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಬೇರೆ ಬೇರೆ ಸರ್ಕಾರದ ಹುದ್ದೆಗಳಲ್ಲಿದ್ದರೆ, ಎಸ್ಪೆಷಲಿ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗಳಾಗಿದ್ದರೆ ನಿಮಗೆ 40 ವರ್ಷದವರೆಗೆ ಅರ್ಜಿಯನ್ನು ಹಾಕ್ಬೋದು. ಹಾಗೆ ಇನ್ನು ಉಳಿದಂತೆ ಎಕ್ಸ್ ಸರ್ವಿಸ್ ಮೆನ್ ಅವರಿಗೂ ಸಹ ಒಂದು ಏಜ್ ಸಡಿಲಿಕೆಗಳನ್ನೆಲ್ಲ ಕೊಟ್ಟಿದ್ದಾರೆ. ಬಟ್ ರಫ್ ಆಗಿ ನಾವು ಹೇಳೋದಾದರೆ 18ರಿಂದ 27 ಜನರಲ್ 27 ವರ್ಷ, SCಗೆ ಅಲ್ಲಿಂದ 5 ವರ್ಷ ಸಡಿಲಿಕೆ ಇದೆ, OBCಗೆ 27 ಪ್ಲಸ್ 3, ಈ ಥರ ಏನು ಮಾಡಬೇಕು ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ PWD ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾಗಿರುವಂಥ ಇಲ್ಲಿ ಅವಕಾಶ ಇರೋದಲ್ಲ. Because ಇದೆಲ್ಲ ಏನು ಇಂಟೆಲಿಜೆನ್ಸ್ ವರ್ಕ್ ಆಗಿರೋದ್ರಿಂದ, ಗುಪ್ತಚರ ಇಲಾಖೆಯ ಕೆಲಸ ಕಾರ್ಯಗಳು ಆಗಿರೋದ್ರಿಂದ ಭಾರತದ ಯಾವುದೇ ಮೂಲೆಯಲ್ಲೂ ನಿಮಗೆ ಪೋಸ್ಟಿಂಗ್ ಕೊಡುವಂಥ ಸಾಧ್ಯತೆಗಳಿರ್ತವೆ, ಕೆಲಸಕ್ಕೆ ಕಳಿಸುವಂಥ ಸಾಧ್ಯತೆಗಳಿರ್ತವೆ. ದೊಂಬಿ, ಗಲಾಟೆ, ಭಯೋತ್ಪಾದನೆ ಪ್ರತಿಯೊಂದು ಸೂಕ್ಷ್ಮ ವಿಚಾರಗಳನ್ನು ತುಂಬ ಓಡಾಡೋ ಕೆಲಸ ಆಗಿರೋದ್ರಿಂದ so need not to apply ಅಂತ ಹೇಳಿದ್ದಾರೆ PWD ಅಭ್ಯರ್ಥಿಗಳಿಗೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಓಕೆ ಆಸ್ಪಿರೆಂಟ್ಸ್, ಸರ್ವಿಸ್ ಲಯಬಿಲಿಟಿ ತುಂಬ ಅಭ್ಯರ್ಥಿಗಳು ಕೇಳ್ತಾ ಇರ್ತೀರ, ಸರ್ ಕರ್ನಾಟಕದಲ್ಲೇ ಪೋಸ್ಟಿಂಗ್ ಆಗುತ್ತಾ ಅಂಥೇಳಿ. ನೋಡಿ, ಆಲ್ ಇಂಡಿಯಾ ಸರ್ವಿಸ್ ಆಗಿರುತ್ತೆ. ಆಲ್ ಇಂಡಿಯಾ ಸರ್ವಿಸ್ ಲಯಬಿಲಿಟಿ, ಭಾರತದ ಯಾವುದೇ ಮೂಲೆಗೂ ನಿಮಗೆ ಡೆಪ್ಯುಟೇಷನ್ ಮಾಡ್ಬೋದು. ಕನ್ನಡ ಗೊತ್ತಿರಬೇಕು ಅಂತೇನು ಕೇಳಿದಾರಲ್ವಾ, ಕರ್ನಾಟಕದ ಸ್ಥಳೀಯ ಭಾಷೆಗಳು ಗೊತ್ತಿರಬೇಕು ಅಂತ ಕೇಳಿದಾರಲ್ವಾ, ಎಸ್ ಸರಿನಾ, that is understood. ಕರ್ನಾಟಕದಲ್ಲಿ ನಿಮಗೇನು ಸಿಗುತ್ತೆ, ಪೋಸ್ಟಿಂಗ್ ಸಿಗುವಂಥ ಸಾಧ್ಯತೆಗಳು ಇದಾವೆ. ಹಾಗೆ ನೋಡ್ತಾ ಇರ್ಬೋದು ಸ್ಕೀಮ್ ಆಫ್ the examination. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಮೂರು ರೀತಿಯ ಹಂತಗಳನ್ನು ನೀವು ದಾಟ್ಕೊಂಡು ಈ ಹುದ್ದೆ ಪಡಿಬೇಕಾಗತ್ತೆ. ಬಹಳ ಮುಖ್ಯವಾಗಿ ಟೈರ್ 1. ಏನಿದು ಟೈರ್ 1 ಅಂದರೆ 100 ಮಾರ್ಕ್ಸಿನ CET exam ಇರುತ್ತೆ, ಒಂದು ತಾಸಿನ ಟೈಮ್. ಸರ್ ಕಂಪ್ಯೂಟರ್ ಬೇಸ್ಡ್ ಇರುತ್ತೆ, 100% CBT mode ಇರುತ್ತೆ, ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಬಹಳ ಕೇರ್ಫುಲ್ ಆಗಿ ಆನ್ಸರ್ ಮಾಡ್ಕೊಳ್ಳಿ. ಜನರಲ್ ನಾಲೆಜ್ ಅಥವಾ ಜನರಲ್ ಅವೇರ್ನೆಸ್ ಕ್ವಾಂಟ್ಸ್ ಕೇಳ್ತಾರೆ. ಹಾಗೆ ನ್ಯೂಮೆರಿಕಲ್ ಆಪ್ಟಿಟ್ಯೂಡ್, ಇಂಗ್ಲೀಷ್ ಲ್ಯಾಂಗ್ವೇಜ್ ಮತ್ತು ಜನರಲ್ ಸ್ಟಡೀಸ್ ಇವೆಲ್ಲ ಇರುತ್ತೆ. ಹಾಗೆ ರಿಟರ್ನ್ ಎಕ್ಸಾಮಿನೇಷನ್ ನೋಡಿ ಡಿಸ್ಕ್ರಿಪ್ಟಿವ್ ಇರುತ್ತೆ. ಡಿಸ್ಕ್ರಿಪ್ಟಿವ್ ಅಂದರೆ ಏನು ಸರ್, ಬರವಣಿಗೆ ರೂಪದಲ್ಲಿರುತ್ತೆ. ನಿಮಗೆ ಒಂದು ಪ್ರಬಂಧ ಬರೆಯೋದಾಗಿರ್ಬೋದು, translation, English to Kannada translation ಯಾವ ಥರ PSIಗೆ ಕರ್ನಾಟಕದಲ್ಲಿ ಕೇಳ್ತಾರಲ್ವ, ಸೇಮ್ ಅದೇ ಥರ ಇರುತ್ತೆ. ಒಂದು ತಾಸಿನ ಪೇಪರ್, 50 ಮಾರ್ಕ್ಸು, ಪೆನ್ ಪೇಪರ್ ಮೋಡಲ್ಲಿ. ಹಾಗೆಯೇ ಇಂಟರ್ವ್ಯೂ ಇರುತ್ತೆ ನೋಡಿ ಆಸ್ಪಿರೆಂಟ್ಸ್, ಇಂಟರ್ವ್ಯೂ ಇರುತ್ತೆ, ಪರ್ಸನಾಲಿಟಿ ಟೆಸ್ಟ್ ಅಂತ ಹೇಳ್ತಾರೆ. ಸೊ ಆ ಒಂದು ಹುದ್ದೆಯನ್ನು ಕೊಟ್ಟರೆ ನಿಮಗೆ ಆ ಒಂದು ಹುದ್ದೆ ಮಾಡೋದಕ್ಕೆ ಯೋಗ್ಯರಿದ್ದೀರಾ ಅಥವಾ ಆಯಿತಾ ಸಬಲರಿದ್ದೀರಾ, ಏಬಲ್ ಇದ್ದೀರಾ ಅನ್ನೋದನ್ನು ಪರೀಕ್ಷೆ ಮಾಡ್ಕೊಳ್ಳೋದಕ್ಕೆ ಅದನ್ನು ಮಾಡಲಾಗುತ್ತೆ. 50 ಮಾರ್ಕ್ಸ್ ಇರುತ್ತೆ. ಹಾಗಾಗಿ ಬಹಳ ಸ್ಮಾರ್ಟ್ ಆಗಿ ನೀವು ಅಲ್ಲಿ ಆನ್ಸರ್ನ ಮಾಡಬೇಕಾಗತ್ತೆ. ಸೊ ಗೊತ್ತಾಯಿತು, ಟೈರ್ 1 100 ಮಾರ್ಕ್ಸ್ ಇರುತ್ತೆ, ಟಾಪ್ ಮಾಡಬೇಕಾಗತ್ತೆ, ಚೆನ್ನಾಗಿ ಹೈ ಸ್ಕೋರ್ ಮಾಡಬೇಕಾಗತ್ತೆ. ಹಾಗೆ ರಿಟರ್ನ್ ಎಕ್ಸಾಮಿನೇಷನ್ ಇರುತ್ತೆ ನೋಡಿ 50 ಮಾರ್ಕ್ಸ್ಗೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಎಸ್ ಯಾವ ಥರ ಅಪ್ಲೈ ಮಾಡಬೇಕು ಸರ್ ಹಾಗಾದರೆ ನೋಡಿ, ನೀವು ಅಪ್ಲಿಕೇಶನ್ ಆನ್ಲೈನ್ ಮೂಲಕ ಹಾಕಿ mha.gov.in ಹಾಗೆ ncs.gov.in. So ಯಾವಾಗಿಂದ ಆಪರೇಷನಲ್ ಆಗುತ್ತೆ, 26 ಜುಲೈನಿಂದ ಆರಂಭ ಆಗುತ್ತೆ. 17ನೇ ತಾರೀಕು ಆಗಸ್ಟ್ ಏನಾಗಿರುತ್ತೆ ಲಾಸ್ಟ್ ಡೇಟ್ ಆಗಿರುತ್ತೆ ಆಸ್ಪಿರೆಂಟ್ಸ್. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಫೀಸನ್ನ ಇಟ್ಟಿದ್ದಾರೆ ನೋಡಿ ಇವರು. ಎಷ್ಟು ಫೀಸ್ ಅಂತ ಹೇಳಿ ನೋಡೋದ್ರೆ ಎಲ್ಲ ಕೆಟಗರಿಗಳು 500, ಎಲ್ಲ ಕೆಟಗರಿ ಅಭ್ಯರ್ಥಿಗಳು 550 ಕಾಮನ್ ಆಗಿರುತ್ತೆ. ಬಟ್ 100 ರುಪೀಸ್ ಜಾಸ್ತಿ ಇರುತ್ತೆ ಯಾರಿಗೆ, ಎಲ್ಲ ಮೇಲ್ ಕ್ಯಾಂಡಿಡೇಟ್ಗಳೇನಿದ್ದೀರಾ EWS general ಮತ್ತು OBC ಕೆಟಗರಿಗೆ ಪ್ಲಸ್ 100 ರುಪೀಸ್ ಆ್ಯಡ್ ಮಾಡಿಕೊಂಡು. ಸೊ ನೀವೆಲ್ಲರೂ ಏನು ಮಾಡಬೇಕು, ಯಾರೆಲ್ಲ ಜನರಲ್ ಇದ್ದೀರಾ, OBC ಇದ್ದೀರಾ, EWS ಹುಡುಗರು ಇದ್ದೀರಾ, ಸೊ ನಿಮಗೆ 650 ರೂಪಾಯಿ ಇರುತ್ತೆ. ಓಕೆ, ಒಂದು ವೇಳೆ ನೀವು SC ST ಕ್ಯಾಂಡಿಡೇಟ್ಗಳಿದ್ದೀರಾ ಅಥವಾ ಫಿಮೇಲ್ ಕ್ಯಾಂಡಿಡೇಟ್ಗಳಿದ್ದೀರಾ, ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದೀರಾ ಅಂತಂದರೆ ಅವರಿಗೆ 100 ರುಪೀಸ್ ಎಕ್ಸಾಮ್ಷನ್ ಇರುತ್ತೆ. ನೀವು ಜಸ್ಟ್ 550 ರೂಪಾಯಿಯನ್ನು ಪೇಮೆಂಟ್ ಮಾಡಬೇಕಾಗತ್ತೆ. ಬಟ್ ಉಳಿದಂಥ ಎಲ್ಲ ಅಭ್ಯರ್ಥಿಗಳು ಏನು ಮಾಡಿ 650 ರೂಪಾಯಿ ಎಕ್ಸಾಮಿನೇಷನ್ ಫೀಸ್ ಇರುತ್ತೆ. Okay, mode of payment UPI ಮೂಲಕ, ಫೋನ್ಪೇ ಮೂಲಕ ಪೇಮೆಂಟ್ ಮಾಡ್ಕೋಬೋದು ಅಂತ ಹೇಳಿದ್ದಾರೆ. ಸೊ ಇದಾಗಿದೆ ಬಹಳ ಶಾರ್ಟ್ ಆಗಿರುವಂತಹ ಒಂದು ನೋಟಿಫಿಕೇಶನ್ ಆಗಿತ್ತು. ಸೊ ಇದೇ ತಿಂಗಳ 26ನೇ ತಾರೀಕಿಗೆ ಏನು ಮಾಡ್ತಾರೆ ಅವರು, ಡೀಟೇಲ್ ಆಗಿರುವಂಥ ಒಂದು ಅಧಿಸೂಚನೆಯನ್ನು ಪ್ರಕಟಿಸ್ತಾರೆ. ಯಾವ ಥರ ಪ್ರತಿಯೊಂದು ನಿಮ್ಮ ಅರ್ಜಿ ಫಾರ್ಮ್ ಇರಬೇಕು, ಡೊಮಿಸಿಯಲ್ ಸರ್ಟಿಫಿಕೇಟ್ನ ಕೇಳಿದ್ದಾರೆ, ವಾಸಸ್ಥಳ ಪ್ರಮಾಣ ಪತ್ರ, ಅದು ಯಾವ ಥರ ಇರಬೇಕು. ಕ್ಯಾಸ್ಟ್ ತುಂಬ ಇಂಪಾರ್ಟೆಂಟ್ ನೋಡಿ, ಕರ್ನಾಟಕದ ಅಭ್ಯರ್ಥಿಗಳು ಕೇಂದ್ರ ಸರ್ಕಾರದ ಹುದ್ದೆ ಆಗಿರೋದ್ರಿಂದ ನಿಮ್ಮ ಕ್ಯಾಸ್ಟ್ ಆಗಿರ್ಬೋದು, ಇನ್ಕಮ್ ಸರ್ಟಿಫಿಕೇಟ್ ಆಗಿರ್ಬೋದು, ಇಂಗ್ಲೀಷಲ್ಲೇ ತೆಗೆಸ್ಕೊಳ್ಳಿ ಈಗಲೇ. ಓಕೆ, ನಿಮಗೆ ಒಂದು 15 ಡೇಸಲ್ಲಿ 10 ಡೇಸಲ್ಲಿ ಕೊಡ್ತಾರೆ ತಹಶೀಲ್ದಾರ್ ಆಫೀಸಲ್ಲಿ. ಇಂಗ್ಲೀಷಲ್ಲೇ ಬೇಕು ಅಂಥೇಳಿ ಉದ್ಯೋಗದ ಸಲುವಾಗಿ ವ್ಯಾಲಿಡ್ ಸರ್ಟಿಫಿಕೇಟ್ನ ಇಟ್ಕೊಳ್ಳಿ, ಈಗಿಂದಲೇ ಅಪ್ಲೈ ಮಾಡ್ಕೊಳ್ಳಿ, ನಿಮಗೆ ಒಂದು ವಾರದಲ್ಲೇ ಸಿಗುತ್ತೆ. ಸೊ ಇಂಗ್ಲೀಷಲ್ಲೇ ಇರಲಿ ಪ್ರತಿಯೊಂದು ಎಲ್ಲ ಡಾಕ್ಯುಮೆಂಟ್ಗಳು. SSLC ಅಂತೂ ಆಲ್ಮೋಸ್ಟ್ ಕನ್ನಡ ಇಂಗ್ಲೀಷಲ್ಲೇ ನಿಮಗೆ ಕೊಟ್ಟಿರ್ತಾರೆ SSLC ಬೋರ್ಡಿಂದ. ಬಟ್ ಉಳಿದಂತಹ ಎಲ್ಲ ಸರ್ಟಿಫಿಕೇಟ್ ಏನು ಕೇಳಿರ್ತಾರೆ, ಹಾಗೆ ನೀವೇನು ಮೀಸಲಾತಿಯನ್ನು ಕೋರ್ತಾರೆ ಇಂಗ್ಲೀಷಲ್ಲೇ ಇರಲಿ. ಸೊ ಡೀಟೇಲ್ ಆಗಿರುವಂತಹ ಅಧಿಸೂಚನೆ ಬರುತ್ತೆ. ಸೊ ಅದ್ರ ಮೇಲೆ ವಿಡಿಯೋ ಮಾಡಿ ಅನ್ನೋದಾದರೆ ಖಂಡಿತವಾಗಿ ಮಾಡ್ತೇವೆ. ಹಾಗೆ ನಿಮ್ಮ CET ತಯಾರಿಗೆ ಯಾವ ಥರ ವಿಡಿಯೋಗಳನ್ನು ಬೇಕು ಅನ್ನೋದನ್ನು ಸಹ ಕೇಳಿ. ಸೊ ಅದ್ರ ಮೇಲೆ ನಾವು ಸ್ವಲ್ಪ ಹೋಮ್ವರ್ಕನ್ನು ಮಾಡಿ ನಿಮಗೋಸ್ಕರ ಅಪ್ಡೇಟನ್ನು ಕೊಡ್ತೇವೆ ಅಂತ ಹೇಳ್ತಾ, ಈ ಡೀಟೇಲ್ ಆಗಿರುವಂತಹ ಪೇಪರ್ ಕಟಿಂಗ್ ನಮ್ಮ ಟೆಲಿಗ್ರಾಮಲ್ಲಿ ಹಾಕಿರ್ತೇವೆ. ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಈ ರೀತಿಯ ಎಲ್ಲ ಅಪ್ಡೇಟ್ಗಳನ್ನು ಅಲ್ಲಿ ನಿಮಗೋಸ್ಕರ ನೀಡ್ತಾ ಇರ್ತೇವೆ ಅಂತ ಹೇಳ್ತಾ, I wish you all the best. God bless you all.